ಊರಿಗೆ ಹೋಗೋಣ. Hi friends, welcome back to my channel. ನಮ್ಮ ಅಂಟಿ ಬರತ್ತಾಳ ನೋಡ್ರಿ, ಇವ್ರ ಮನೆಗೆ ಹೊಂಟೇವಿ ಸೀರೆ ಕರೆಕ. ಇವ್ರ ಮಗಗ ಸೀರೆ
ನಮ್ಮ ಮಗಳಿಗೆ ಅಕ್ಕ, ನಿನ್ ಮಗಳಿಗೆ.
ನಿಮ್ಮ ಮಗಗ ಮಾಡ್ತೇವೆ
ಯಾಕ ಅವ ಹೋಟೆಲ್ ಅದಾಳ, ನಿನ್ ಮಗ ಹೋಟೆಲ್ ಅದಾಳ, ಬೇಷ್ ನಿಂದ.
ನಾವು ಇವತ್ತು ಸ್ಪೆಷಲ್ ಆಗಿ ಮಾಡತ್ತೇವೆ.
ನಿನ್ ಮಗಳಿಗೆ ಏನು ಸೀರೆ ಮಾಡೋದು?
ಅದಕ್ಕಿಂತ ಮೊದಲು ನಮ್ಮ ಮಗಳಿಗೆ ಮಾಡೇವಿ ಈಗ.
ಅದೇ
ಜೋದಲ್ಲಿ ಗೊತ್ತೀನ? ಹೌದಾ? ಈಗೇನು ಕರ್ಕೊಳ್ಳಲ್ಲ ನಾನು, ಕರ್ಕೋಬೇಕಿಲ್ಲ ಒಬ್ಬರನ್ನ ಈಗ.
ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಅಣ್ಣನ ಹೆಂಡತಿಗೆ ಸೀರೆ ಮಾಡಕ್ಕೆ ಹೊಂಟೇನಿ ನೋಡ್ರಿ. ಅದ್ರಾಗೂ ನಾನು ಮಾಡಕ್ಕೆ ಹೊಂಟೇನಿ. ಈಗ ದೊಡ್ಡ ಸೀರೆ ಕರೆ ಆಗೈತಿ. ಹಿಂದಿನ ವಿಡಿಯೋದಾಗ ನೋಡಿರ್ಬೋದು. ಓನ್ಯಾಗ ಹೇಳಿದ್ದೆ, ಎಲ್ಲರೂ ಒಬ್ಬೊಬ್ಬರು ಒಲ್ಲಂದ್ರೆ ಒಬ್ಬರಷ್ಟೇ ಬರಾಕತ್ರ. ಸವಿತಾ, ಆಮೇಲೆ ಪ್ರಿಯಾ, ನಾನು, ಅಂಟಿ, ನಮ್ಮಮ್ಮಾರು, ಆಮೇಲೆ ಈ ಅಂಟಿಯಾರು, ಇಷ್ಟರು ಹೊಂಟೇವು ನೋಡ್ರಿ. ಪ್ರಿಯಾ, ಅಮೃತ ಎಲ್ಲರೂ, ನಮ್ಮ ಅಪ್ಪು, ದೀಕ್ಷಾ, ಗೌರೀಶ ಅವ್ರ ಅಪ್ಪಾಜಿ ಅಂತ ಕುಂತಾರೆ. ಆಮೇಲೆ ನಾವು ಮುಂದೆ ಕುಂತಿದ್ವಿ, ನಮ್ಮ ಅಂಟಿ ಹಿಂದೆ ಕುಂತಿದ್ಲೆ. ಆಮೇಲೆ ನಮ್ಮ ಅಕ್ಕಾರು ಇಬ್ಬರು ಬರಾಕತ್ತಿದ್ರು, ನಮ್ಮ ದೊಡ್ಡ ಅಕ್ಕ ಆಮೇಲೆ ನಮ್ಮ ಸಣ್ಣ ಅಕ್ಕಾರ ಇಬ್ಬರು. ಅದು ಅವರು ವಿಡಿಯೋ ಮಾಡಬೇಡ ನೀನು ಅಂತ ಬೈಯಾಕತ್ತಾರ ನೋಡ್ರಿ ನನಗೆ. ಹಂಗೆ ನಮ್ದು ಗಾಡಿ ಹೊಂಡತ್ ನೋಡ್ರಿ. ಇವತ್ತು ನಾನು ಸೀರೆ ಕರೆ ಮಾಡಿ ಮುಗಿಸ್ಕೊಂಬಂದ್ರೆ
ನೀ ರೊಟ್ಟಿ ಗಂಟ ಅಂತ ಹೇಳಿ ಆದ್ರ ಅಕಸ್ಮಾತ್ ವಂಡಿಗೆ ಹತ್ತೈತಿ ಅಂತಾರ ಖರೆ, ಆದ್ರ ಅದಕ್ಕೆ ದಾರಿ ಎಲ್ಲೈತಿ ಅನ್ನೋದು ಗೊತ್ತಾಗವಲ್ದು ನನಗ. ಉಣಕ ದಾರಿ ಹಿಡದ್ ಹೋಗಿ ಮೊದಲಲ್ಲಿ ಉಣಕ ಗೌಡ್ರದ ಒಂದ್ ಮಾಡಿದ್ವಿ ನಾವು ನಾಲ್ಕು ವರ್ಷದಿಂದ.
ನಮ್ದು ಸುಳ್ಳದ ರೋಡ್ ಹೈಫೈ ರೋಡ್, ಒಟ್ಟ ಯಾರು ಡ್ಯಾನ್ಸ ಮಾಡಂಗಿಲ್ಲ, ಬ್ರೇಕ್ ಡ್ಯಾನ್ಸ್ ಅಷ್ಟೇ ಮಾಡ್ತಾರೆ.
ಒಂದೀಟ ನಡುವೆ ಹಡ್ದಾರಿಯಿಂದ ಸ್ವಲ್ಪ ನಮ್ಮ ಸುಳ್ಳದ ರೋಡ್ ಮಾತ್ರ ಹದಗೆಟ್ಟ ಹೈದ್ರಾಬಾದ್. ಯಾರಿಗಾರ ಬ್ರೇಕ್ ಡ್ಯಾನ್ಸು ಡ್ಯಾನ್ಸ್ ಬರಂಗಿಲ್ಲ ಅನ್ನೋರು ಇಲ್ಲಿ ಡ್ಯಾನ್ಸ್ ಕಲ್ಕೋಬೋದು ನೋಡ್ರಿ. ಆ ರೀತಿ ತೆಗ್ದು ಬಿದ್ದಾವ. ಆಜು ಬಾಜು ಹೊಲ್ದಾರ ಹಂಗೆ ಎಣ್ಣೆ ಪನ್ನಿ ಹೊಡ್ಯಾಕತ್ತಿದ್ರೆ ಸ್ವಲ್ಪ ಹೊರಗೆ ಕೊಡೋದು, ಒಬ್ಬ ಮಳೆ ಆಗೋದು ಹಂಗೆ ಚಲೋ ಇತ್ತು. ಹಂಗೆ ಸುಳದಿಂದ ಹುಬ್ಬಳ್ಳಿಗೆ ಬಂತು ನೋಡ್ರಿ, ಶಾಂತಿನಗರದ ದಾಟ್ತ. ಈಗ ಇವರು ಸೀದಾ ಹೋಗುವಂಗೆ ಕಾಣಿಸ್ತಾರೆ. ಯಾಕಂದ್ರೆ ಎಲ್ಲಿ ನಡುವೆ ನಡುವೆ ಅದು ಹಾಯ್ಲಿಲ್ಲ ಇವ್ರು. ಯಾಕಂದ್ರೆ ಮಳೆ ಒಂದು ಹತ್ತಿರ್ತತಲ್ಲ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ತೆಗ್ಗು ಗಿಗ್ಗು ಬಿದ್ದಿರ್ತಾವ ಅಂಥೇಳಿ ನಡುವೆ ನಡುವೆ ಎಲ್ಲಿ ಹಾಯಿಸ್ಲೇ ಇಲ್ಲ ಇವ್ರು. ಸೀದಾ ಹಂಗೆ ಹಂಗೆ ದೇಸಾಯಿ ಕ್ರಾಸಿಂದ ಇಲ್ಲೇ ಒಳಗೆ ತೊಗೊಳಕತ್ತಾರ ನೋಡ್ರಿ. ಮುಂದೆ ಕೋರ್ಟ್ ಸರ್ಕಲ್ ದಾಟಲಿಲ್ಲ, ಇಲ್ಲೇ ಒಳಗೆ ಅದು ಹಿಂಗಿಂದ್ರ ಸೀದಾ ಹೊಸರು ಬಸ್ ಸ್ಟ್ಯಾಂಡ್ ಕಡೆ ಹೋಗತ್ತಿತ್ತು ದಾರಿ. ಅಲ್ಲೇ ಹೊಳತ ಗಾಡಿ ನಮ್ದು. ಆಮೇಲೆ ಅಲ್ಲಿಂದ ಮುಂದೆ ಗೋಕುಲ್ ರೋಡು, ವಿಮಾನ ನಿಲ್ದಾಣ, ಆಮೇಲೆ ಗೋಕುಲ್ದ ಧಾರಾವತಿ ಹನುಮಪ್ಪ, ತಾರಿಯಾಳ್ ಇಂಡಸ್ಟ್ರಿಯಲ್ ಎಲ್ಲನೂ ಹತ್ತಾವ ನೋಡ್ರಿ. ನಮ್ಮ ಊರಿಗೆ ಹೋಗ್ಬೇಕಂತಂದ್ರೆ ಇದು ಹೊಸೂರು ಕ್ರಾಸ್ ದಾಟಾಕತ್ತತಿ ಈಗ. ಹಂಗೆ ನಮ್ಮೂರಿಂದ ಹುಬ್ಳಿ ಒಂದು ಹದಿನೈದು ಹದಿನಾರು ಕಿಲೋಮೀಟ್ರ್ ಆಕತಿ. ಸುಳ್ಯದಿಂದ ಆದ್ರೆ ಹತ್ತು ಕಿಲೋಮೀಟ್ರ್ ಆಕತಿ. ಇಲ್ಲಿಂದ ಇಲ್ಲಿಗೆ ಹೋಗೋಕೇನು ದೂರ ಆಗಂಗಿಲ್ಲ. ಹುಬ್ ಸುಳ್ಯದಿಂದ ಹುಬ್ಬಳ್ಳಿಗೆ ಹೋಗಾಕ ದೂರ ಆಗಂಗಿಲ್ಲ. ಸ್ವಲ್ಪ ಹುಬ್ಳಿಯಿಂದ ಜೋಡು ನಮ್ಮೂರಿಗೆ ಹೋಗ್ಬೇಕಂದ್ರೆ, ನನ್ನ ತವ್ರ ಮನೆಗೆ ಹೋಗ್ಬೇಕಂದ್ರೆ ಸ್ವಲ್ಪ ದೂರ ಆಕತಿ. ಅಂದ್ರೆ ಬಸ್ಸಿನ ವ್ಯವಸ್ಥೆ ಅಂತೂ ಇದ್ದೇ ಇರ್ತಾವೆ. ನಾವು ಮಕ್ಕಳು ಮತ್ತು ಮಳೆ, ಇನ್ನೆಲ್ಲಿ ಹೋಗೋದು, ಗಾಂವ್ ಹತ್ತಂಗಿಲ್ಲ. ಅಲ್ಲಿ ಇಲ್ಲಿ ಇಳಿ ಹತ್ತು, ಆಮೇಲೆ ಲಗೇಜ್ ಇರ್ತಾವೆ, ಜಂಜಾಟ ಬ್ಯಾಡಿದ ಅಂಥೇಳಿ ಗಾಡಿನ ಮಾಡಿಕೊಂಡು ಹೋದ್ವಿ. ಹಂಗೆ ಒಂದು ಹತ್ತು ಹದಿನೈದು ಮಂದಿನೂ ಆದ್ವಿ ನಾವು ಹುಡುಗರದು. ಮಳೆ ಅಂತೂ ಎಲ್ಲಿ ಹೋಗೋದು ಮುಂದೆ ಅಟ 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 ಜಿಟಿ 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 ಇತ್ತು, ಹತ್ತೇ ಬಿಟ್ಟಿತ್ತು ರೀ. ಹಂಗೆ ಬಿಡ ಬಿಡಾಕತ್ತಿರಿಕೇನೆ ಇಲ್ಲ ಮಳೆ. ಅಂತೂ ಇಂತೂ ನಾವು ಎಲ್ಲ ಊರು ದಾಟ್ಕೊಂಡು ಬರ ಬರ್ತೇವೆ ನೋಡ್ರಿ ಇನ್ನು ನಮ್ಮೂರಿಗೆ. ಫ್ರೆಂಡ್ಸ, ಒಳ ರೂಟ್ನ್ಯಾಗ ಅದ ಜೋಡಳ್ಳಿಗೆ ಬಂತು. ಇಲ್ಲಿದ್ದು ಗೊಂಜಾಳ ಪೀಕ್, ಸೋಯಾಬೀನ್ ಪೀಕ್ ನೋಡ್ರಿ, ಮಸ್ತ್ ಅಂದ್ ಮಸ್ತ್ ಇತ್ತು. ಮೋಡಾನು ಹಂಗೆ ಐತಿ, ಮಳೆ ಮಾತ್ರ ಸ್ಟಾ ಸ್ಟಾಪ್ ಆಗೇ ಇಲ್ಲ. ಹಂಗೆ ಇದು ನಮ್ಮ ಊರಿನ ಪ್ಲಾಟ್ ನೋಡ್ರಿ. ಪ್ಲಾಟ್ ಅಂದ್ರೆ ಕ್ರಾಸ್ ಕಡೆ ಆಕತಿ. ಹಂಗೆ ನಮ್ಮೂರು ಸಣ್ಣ ಕೆರೆ. ಈ ಕತ್ರಿಗೆ ಬಂದೀವಿ ನೋಡ್ರಿ ಈಗ ನಾವು. ಕತ್ರಿ ಅಂದ್ರೆ ಕಲಘಟಗಿ ರೋಡ್, ಮೇನ್ ರೋಡಿಗೆ ಬಂದ್ವಿ. ಹುಬ್ಳಿಯಿಂದ ಸೀದಾ ಬಂದಿದ್ರೆ ಮೇನ್ ರೋಡ್ನಾಗ ಬರ್ತಿದ್ವಿ ಇಲ್ಲೇ. ಆಮೇಲೆ ಕಾರ್ ಏನು ಬಂತಲ್ಲ, ಅದು ಊರಾಗ ಹೋಗೋ ರೋಡ್. ಇದು ಸೀದಾ ತಾತಾಗ ಏನು ಹೋಗತ್ತಲ್ಲ, ಅದು ಕಲಘಟಗಿ ರೋಡ್. ನಮ್ಮದು ಮನೆ ಊರಿಂದ ದೂ ಗುಡಿ ಪ್ಲಾಟ್ ಒಳಗೆ ಐತಿ. ಈಗ ಗಾಡಿ ಬಂತು ನೋಡ್ರಿ ಇಲ್ಲಿಗೆ. ಅದ್ರಾಗ ನಾನು ಹಿಂದಾಗಿ ಕುಂತಿದ್ನೆಲ್ಲ, ಹಿಂಗಾಗಿ ಕ್ಲಿಯರಾಗಿ ವಿಡಿಯೋ ಹಿಂದಿಂದ ತೋರ್ಸಾಕತ್ತಿದ್ದೆ ನನ್ನ, ಮತ್ತು ಮುಂದಿಂದಂತ ತೋರ್ಸಕ್ಕೆ ಆಗಕತ್ರಿಕಿಲ್ಲ. ಯಾಕಂದ್ರೆ ಈ ಪೂರ ಹಿಂದೆ ಕುಂತ್ಬಿಟ್ಟಿದ್ದೆ ನಾನು ನಮ್ಮ ಅಕ್ಕನಂತೆಕ. ಇಲ್ಲಿ ಗೋ ಪೀಕ್ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಅದಾವೆ. ಮಳಿನೂ ಚಲೋ ಆಗಿಬಿಟ್ಟೈತಿ ಈ ವರ್ಷ. ಗೊಂಜಾಳ ಸೋಯಾಬೀನ ಹೆಚ್ಚಾಗಿ ಈ ಕಡೆ ಹಾಕೋದು. ನಮ್ಮ ಕಡೆ ಇಲ್ಲೇ ಸುಳ್ಳದ ಕಡೆ ಹೆಚ್ಚಾಗಿ ಹೆಸರು ಪೀಕ್. ಹಂಗೆ ನಮ್ಮ ಓಣಿ ಕ್ರಾಸಿಗೆ ಬಂತು ಗಾಡಿ. ಆಮೇಲೆ ನಮ್ಮ ಅಂಟಿಗೂ ಫೋನ್ ಮಾಡಿದ್ನಲ್ಲ, ಅಂಟಿ ಬಂದಿದ್ರು. ನಾವು ಗಾಡಿಯಿಂದ ಇಳಿದು ಕೈಕಾಲದು ತಗೊಂಡು ಒಳಗೆ ಹೋಗ್ತೇವೆ ನೋಡ್ರಿ. ಇನ್ನು ನಮ್ಮ ಅಕ್ಕಾರಿಗಂತೂ ಸಿಟ್ಟು ಬಂದುಬಿಟ್ಟಿರ್ತೈತಿ, ನನ್ನ ಬೈಯಾಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ, ಈಕೆ ಒಬ್ಬಾಕಿ ವಿಡಿಯೋ ಹಿಡ್ಕೊಂಡು ನಿಂತ್ಲ ಅಂಥೇಳಿ. ಆದರೂ ಬಿಡಲೇ ಇಲ್ಲ ನಾನು. ನೋಡ, ಆಂಟಿ ಬಂದಾರ. ಎಲ್ಲ ಮಕ್ಕಳ ಸೈನ್ಯ ಬಂದಿರ್ತೈತೆ ಅಂತ ಗೊತ್ತಿದ್ದ ಮುಂಚಿತ. ಅದ್ರಾಗಂತೂ ನಮ್ಮ ದೀಕ್ಷಾಗ ಮೊದಲು ಚಾಕ್ಲೇಟ್ ಹಿಡ್ಕೊಂಡು ಬಂದ್ಬಿಡ್ತಾರೆ.
ಅಷ್ಟಾಗಿ ಜಗಳ ಆಡಕತ್ತೀರಿ, ಅಷ್ಟಾಗಿ ಜಗಳ ಆಡಕತ್ತೀರಿ.
ನಾನು ನೀವು ಬಸ್ ಇಳ್ದು
ಸಣ್ಣ ಹುಡುಗರು ಚಾ ಕುಡಿಬಾರ್ದು. ಇಲ್ಲ ಇಲ್ಲ, ಈಕಿ ಕುಡಿಬಾರ್ದು, ಸಣ್ಣ ಹುಡುಗರು ಚಾ ಕುಡಿಬಾರ್ದು. ನೀರ್ ಕುಡಿ ಇಲ್ಲ, ನೀರ್ ಕುಡಿ ಅದಕ್ಕೆ.
ಎಂತ ಬೀಗ್ರದಿರೇವ ನೀವು? ಬರೇ ನಮ್ಮ ಹಾ ನಿಮ್ಮ ಮನೆಗೆ ಬಂದು ಚಾ ಕೊಡ್ಲಾರ್ಕ ಹಿಂಗೆ ಮಾತಾಡತ್ತೀರಿ?
ಇಲ್ಲ, ಮತ್ತೆ ಸುಮಾರು ತಿನ್ನಂದ್ರ ಒಳ್ಳೆ ಅಂದ್ಲಲ್ಲ, ಅದಕ್ಕೆ ಚಾನು ಕುಡಿ.
ಚಾ ಎಲ್ಲ ಕುಡ್ದು ಕುಂತಿದ್ವಿ. ಆಮೇಲೆ ಹೂ ತಂದಿತ್ತಲ್ಲ, ನಾನು ದಂಡಿನ ಕಟ್ಟಿಸ್ಕೊಂಬರ್ಲಿಲ್ಲ. ಅಂದ್ರೆ ಮಾರ್ಕೆಟಿಗೆ ಹೋದಾಗ ಮಳೆ ಒಂದು ಭಾಳ ಇತ್ತು, ಹೀಗಾಗಿ ನಿಂದ್ರಾಕು ಆಗಿರ್ಕಿಲ್ಲ. ಅದಕ್ಕಂಥೇಳಿ ನಾನೇನು ಮಾಡಿದೆ, ಹೂನ ತೊಗೊಂಬಂದ್ಬಿಟ್ಟಿದ್ದೆ. ಅಂಟಿ ದಂಡಿ ಕಟ್ಟಾಕತ್ತಾರ ನೋಡ್ರಿ, ಇವರಿಗೆ ದಂಡಿ ಕಟ್ಟಾಕ ಬರ್ತೈತೆ ಅಂಥೇಳಿ ಅಂದ್ರೆ ಅದಕ್ಕೆ ನಾನು ಕಟ್ರಿ ಅಂಥೇಳಿ ಹೂವನ್ನ ಕೊಟ್ವಿ. ದಂಡಿ ಕಟ್ಟಾಕತ್ತಿದ್ರು, ಅಂಟಿ ಹಿಡ್ಕೊಂಡಾರ. ಇದು ಒಂಥರ ಚಲೋನ ನೋಡ್ರಿ, ಮನ್ಯಾಗನ ದಂಡಿ ಕಟ್ಕೊಳ್ದೆ ಚಂದ ಅನಿಸ್ತತಿ, ನಾವು ಕಟ್ಟಕ್ಕೆ ಕಲ್ತಂಗೆ ಆಕತಿ ಅನ್ನೋದಕ್ಕೆ ಒಂಥರ ಹಂಗೆ ಖುಷಿ ಅನ್ನಿಸ್ತು. ಇವರು ಕಟ್ತೇವಿ ಅಂತಂತಂದಿಂದ ಕಟ್ಟಾಕತ್ತಾರ ನೋಡ್ರಿ. ಯಾವ ರೀತಿನ ರೆಡಿ ಮಾಡ್ತಾರೋ ಅಂಥೇಳಿ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ನಮಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಹೆಚ್ಚಾಗಿ ಹಳ್ಳಿ ಒಳಗೆ ಹಿಂಗೆ ನೋಡ್ರಿ, ಏನಾರ ಇದ್ರೆ ಸಣ್ಣ ಪುಟ್ಟ ಮಾಡುವಂಥವು ಇದ್ರೆ ಮಾಡಿಬಿಡ್ತಾರೆ. ಯಾಕಂದ್ರೆ ಅವರಿಗೆ ಗೊತ್ತಿದ್ದೇ ಇರ್ತೈತೆ ಆಲ್ಮೋಸ್ಟ್ ಆಲ್. ಹೀಗಾಗಿ ಅವರು ಮಾಡೋಕೆ ಪ್ರಯತ್ನ ಪಡ್ತಾರೆ. ತಂದೆ ಮಾಡ್ಬೇಕು, ತಂದೆ ಬಿಡ್ಬೇಕು, ರೆಡಿಮೇಡೇ ಇರ್ಬೇಕು ಅನ್ನುವಂಥದ್ದು ಅವರಿಗೆ ಇರುವುದಿಲ್ಲ. ಹೆಂಗಾರಾಗಲಿ ನಾವು ಕಷ್ಟಪಟ್ಟಾದರೂ ಮಾಡ್ಬೇಕು ಅನ್ನುವಂಥ ವಿಚಾರ ಇದ್ದೇ ಇರ್ತೈತಿ. ಮಾಡಾಕತ್ತಾರ ನೋಡ್ರಿ. ಒಂದು ಐದಾರು ಮೊಳ ಹಾ ಐದಾರು ಮಾರು ಹೂ ಇತ್ತದ, ದಂಡಿನ ರೆಡಿ ಮಾಡಾಕತ್ರ. ದಂಡಿ ರೆಡಿಯಾಗಿಂದ ಘನ ಚಂದ ಕಾಣ್ಸಕತ್ತ ನೋಡ್ರಿ. ಆಮೇಲೆ ಅಷ್ಟ್ರೊಳಗೆ ಇವ್ರ ಮನ್ಯಾಗ ಕರೆಂಟ್ ಒಂದು ಹೋಗ್ಬಿಡ್ತಾವೆ. ಹೋದ ಬಿಡಿ ಹೋದ ಹಿಂದಿನ ಸಲನೂ ಬಂದಾಗ ಬಡ ಬಡ ಕರೆಂಟ್ ಹೋಗ್ಬಿಟ್ವು. ಈ ದಂಡಿ ರೆಡಿಯಾಗಿಂದ ಪ್ರಿಯಾಗ ಹಾಕಿ ನೋಡಾಕತ್ರ ಪ್ರಿಯಾ ಕನ ಕ್ಯೂಟ್ ಕಾಣಕತ್ತಿದ್ಲ, ಹೆಂಗೆ ಕಾಣಿಸ್ತಾ ಅಂತ ನೋಡ್ರಿ ಇಲ್ಲಿ.
ಹ್ಮ್ ತಡಿಯ, ಕಷ್ಟ ಹಿಡ್ಕೊ. ಐತೆ ಐತೆ. ಹಾ, ಚಂದ ಆತು ಬಿಡ. ತೆಗೆದು ಬಿಡಕ್ಕ.
ದಂಡಿ ರೆಡಿ ಆತಲ್ಲ, ಇನ್ನು ಪಟ ಪಟ ಕುಂದರ್ಸಿ ಆರತಿ ಒಂದು ಮಾಡಿ ಇವರಿಗೆ ಕಾರ್ಯಕ್ರಮ ಮಾಡೋದನ್ನು ಮುಗಿಸಿ ಆಮೇಲೆ ನಾವು ಊಟ ಮಾಡಿಕೊಂಡು ಹೋಗ್ಬೇಕಲ್ರಿ. ಲೇಟ್ ಒಂದು ಆಕತಿ, ಬರೋದ ಹನ್ನೆರಡು ಗಂಟೆಗೆ ಬಂದೇವಿ. ಇನ್ನು ಇದು ಮುಗಿಸ್ಬೇಕಂದ್ರೆ ಇನ್ನೊಂದು ನಾಲ್ಕೈದು ಗಂಟೆನ ಆಕತಿ, ಬಿಡ್ಬೇಕಂದ್ರೆ ಒಂದು ಆರು ಗಂಟೆನ ಆಗ್ಬಿಡ್ತತಿ. ಈಗ ಹಾಸಕ್ಕೆ ಹೊಯ್ಯಾಕತ್ತಾನಿ. ಇವ್ರನ್ನ ಕುಂದ್ರಿಸಿ ಉಡಿ ತುಂಬಿ ಆರತಿ ಮಾಡಿಬಿಟ್ರೆ ಇನ್ನು ಹಾಡುವಾರ ಹಾಡಕ್ಕೆ ನಿಂದಿರ್ತಾರೆ. ಬರ್ರಿ ಹೆಂಗೆ ಹೆಂಗೆ ಅಂಥೇಳಿ ನೋಡೋಣಂತ.
ಅಡ್ಗೆ ಮನೆ ಅದ ಅದ ಆಗೈತಿ ಅದು ಅದ.
ಮಮ್ಮಿ ಮಮ್ಮಿ ಅಲ್ಲೇ ಆಂಟಿ ಐತೆ ಕತ್ತ ನೀನು.
ಪ್ರೇಮ
ಬಾಯ್.
ಆರತಿ ಮಾಡೋದು ಈಗ
ಈ ಹಳೆ ಮಂಡದ ನಮಗ್
ಅವ್ರು ಹೇಳಿ ಮಾಡ್ಸುದಿಲ್ಲ ಬಿಡಯಪ್ಪ.
ಒಂದ್ ಹೇಳ್ಕೊಡ್ಬೆ ಮಮ್ಮಿ, ಒಂದ್ ಹೇಳ್ಕೊಡ್ಬೆ. ಅದ ಫೋಟೋ ತೆಗಿಯಾಕ. ಹುಬ್ಬಳ್ಳಿಯಾಗಿರೋದು ಹೂವಿನ ಹಾರ, ಧಾರವಾಡದಾಗಿರೋದು ದಂಡಿ ದಾರ, ಈಗಿನ ಅತ್ತೆರ್ ಹಾಕೋದು ಚೂಡಿದಾರ.
ಆಂಟಿ ಬರ್ರಿ, ಮ್ಯಾಲ ಬರ್ರಿ ಫೋಟೋ.
ಆಂಟಿ ಬರ್ರಿ, ಇಬ್ರು ಇಬ್ರು ಬರ್ರಿ, ಹಂಗ ಬರ್ರಿ.
ಹಂಗ ಒಂದಿಟ ಬರ್ರಿ, ಒಂದಿಟ ಬರ್ರಿ.
ಒಂದ್ ಫೋಟೋ. ಬಾ ದೌಡ್ ಬಾ, ಬಾ ಮಂಜಕ್ಕ. ಮಮ್ಮಿ ಒಂದ್ ಕಡೆ ಕುಂದ್ರು ಮಮ್ಮಿ.
ಪಟ್ನ ಹಚ್ ಬರುವ ಈಗ ಆ ಹುಡುಗಿನೂ ಕೆಳಗೆ ಹಂಗ ಜರ್ಕ.
ಒಂದು ನಿಂದು ಫೋಟೋ ಹೊಡಿ. ಒಂದು ಒಂದು ದೂರ ದೂರ
ತಾಯಿ ಮಾಡತ್ತೀನಿ.
ಮಾಡತ್ತ.
ನನ್ ಗ್ಲಾಸ್ ಕೊಡ್ರಿಲ್ಲ, ನನ್ ಗ್ಲಾಸ್ ಕೊಡ್ರಿಲ್ಲ.
ನೀನ
ಹೇಳಾಕ ಬರುದಿಲ್ಲ ಅದೇ.
ಉತ್ತತಿ ಹಣಗಳ ಉತ್ತತಿ ಫಲಗಳ ಉತ್ತತಿ ಹಣಗಳ ಉತ್ತತಿ ಫಲಗಳ
ಬರ್ರಿ ಆಂಟಿ.
ಕೃಷ್ಣ
ಹಂಗನಿ.
ನಾನು ಹೆಂಗ್ ಕಟ್ತೀನಿ? ಅದು ಹಂಗೆ ಕ್ಯಾಮ್ರಾನ ಹಂಗೆ ಬರತೈತಿ ಕರೆಂಟ್ ಹ್ಞೂ,
ಹೊಂಟೈತ್ರ ಅದು
ಕೃಷ್ಣ
ಹೆಂಗೆ ಬರತೈತಿ?
ಉಡಿಯ ತುಂಬಿರಿ
ಲೈಟ್ ಒಂದ್ಸರಿ ಬರೋಲ್ಲ.
ಅದ ಲೈಟ್ ಇಲ್ದಿದ್ದಕ್ಕೆ ನಿನ್ನ ಕ್ಯಾಮ್ರಾನು ಹಂಗೆ ಆತೈತಿ, ಆಂಟಿ ಕ್ಯಾಮ್ರಾನು ಹಂಗೆ ಆತೈತಿ.
ಕಡಲ ಸೈನಾಗ ಮಾಡದೆ ರುಕ್ಮಿಣಿ ದೇವಿ ಕೃಷ್ಣ
ಏ, ಏನು ಅಡ್ಡ ಬರ್ತಾಳೆ?
ಅದಕ್ಕೆ ನೀವು ಅವುಗಳಿಬ್ರು ಮನ್ಯಾಗ ಹೇಳಿ ತಗೊಂಡಿರ ಹೊಳ್ಳಿ ನನಗೆ ಅಂತ ಹೋಗ್ತೀವಿ ಅಂತೀರಲ್ಲ.
ತೆಂಗಿನ ಪದಗಳ
ಏನ್ ಮಂಗ ಮಂಗ ಸೇಮ್ ಐತಿ ನಾವು.
ಲಕ್ಷ್ಮಿ ಬಿದ್ದದೈತಿ, ನನ್ಗೆ ಹೇಳವಲ್ರಿ ಆಕಿ.
ತಂಗಿ ರುಕ್ಮಿಣಿ ದೇವಿ ಕೃಷ್ಣ ರುಡಿಯ ತುಂಬಿರೆ.
ಈ ಕಲರ್ ಸೇಮ್ ಇತ್ತು ಅಂದ್ರೆ ಎಷ್ಟು ಕೊಟ್ಟಿದ್ದಿ ಅಂತಂದ. ಇಲ್ವಾ, ನಮ್ಮ ಅಂಟಿ ತಂದಿದ್ದೆ ಅಂತ ನಾನು. ಹ್ಮ್ ದಡಿ ದೊಡ್ಡದು, ಆಕಿದು ದೊಡ್ಡದು.
ಎಲೆಗಳ
ಹಾಕೊಂಡು ಎಲ್ಲಾದ್ರೂ ಮಾರ್ತೀವಿ, ಸೀದಾ ಬ್ಯಾಗ್ನಾಗ ಇಟ್ಟೇವೆ ಎಲ್ಲ.
ಕೃಷ್ಣ ರುಡಿಯ ತುಂಬಿರೆ.
ಹಾ ಹಾ, ಹಿಂಗೈತೆ.
ಸೋಬಾನವ ಮಂದಿ ಬಿಟ್ಟಾರ ನಡು ನೀರ ಸೋಬಾನವ ಮಂದಿ ಬಿಟ್ಟಾರ ನಡು ನೀರ ಮಲ್ಲಯ್ಯ ಕಣ್ಣಿನ ಕೈಯ ಬಿಡಬೇಡ ಸೋಬಾನವ ತಂದಿ ನನ್ನ ಕೈಯ ಬಿಡಬೇಡ ಸೋಬಾನವ.
ಯಾಕ ಅದೇತಿ ಹೇಳ್ದ.
ಏನಂದ ಹಾಡಲೆ ಹೊಳಿದಂಡೆಲಿರುವ ಕರಕಿಯ ಸೋಬಾನವ ಹೊಳಿದಂಡೆಲಿರುವ ಕರಕಿಯ ಸೋಬಾನವ ಹೊಳಿದಂಡಿಯಲ್ಲಿರುವ ಕರಕಿಯ ಕುಡಿಯಂಗ ಹಬ್ಬಲಿಯವರ ಪಲ್ಲಕ್ಕಿ ಹೊಂದದ ನೆಲಕ ನಡದಾರ ನಿನಗಲಿ ಗುಡಿಯ ಹೋಗತಾರ ಸೋಬಾನ
ಬರ್ತಾರ.
ನಿನಗಲಿ.
ಅದನ್ನು ಒಂದರ ಹಾಡ್ತೀನಿ, ಅದನ್ನು ಹಾಡ್ದಲ್ಲ ಅವ್ರು. ಇನ್ನೊಂದು ಹಾಡುವ.
ತಂಗಿ ಅಂದ್ಯ ಆ ಕಲ್ಲ ಅದ ತಗೋ, ಅಲ್ಲಿ ಬಿಡಿಸ್ತಾರ.
ಜೋರ್ ಹೇಳಿಲ್ವಾ ನೀನು? ನಾ ಹಾಡ್ದಾಗ ದೊಡ್ಡ ಆಂಟಿ ಹಾಡ್ಲಿಲ್ಲ ನೋಡಿ.
ನಡಿ ತಂಗಿ ನೋಡು ನಡಿ.
ಅಪ್ಪು ಏನ್ ಮಾಡತ್ತಿ? ಅಪ್ಪು ಏನಿದು ಚಿನ್ನ ಮೇಳ ತಗೊಂಡ್ ಕುಂತ್ಬಿಟ್ರಲ್ಲ. ಓ
ಆಕಿಗ್ ಮೊದ್ಲೇ
ಹ್ಮ್
ಬಾಳಬೇಕಾದ್ರೆ ಉತ್ತಮ ಸಮಾಜ ಬೇಕು. ಮಗು ಬೆಳೆದು ಮಾನವನಾಗಬೇಕಾದ್ರೆ ಕ್ಷೇತ್ರ ತಾಯಿ ಬೇಕು. ಯಶದ ಕೈದು ಬಾಳಬೇಕಾದ್ರೆ ಕಲ್ಮೇಶ್ವರ ಆಶೀರ್ವಾದ ಬೇಕು.
ಪಾಪ ಏನು ಬರ್ತಾ ಇಲ್ಲ.
ಅಂತ ನೀ ಹೇಳಪ್ಪ.
ವಿಜಯಲಕ್ಷ್ಮಿ ನಾನು ಬರಲ್ಲ.
ಗಟ್ಟಿ ತಂದಾನಲ್ಲ ಅಜ್ಜ, ಹೇಳುವ.
ಅದು ಕಾಶಿ, ಕಾಶಿಯಲ್ಲಿರುವುದು ಪುಣ್ಯದ ರಾಶಿ, ಮಹಾದೇವ್ರ ಮನೆಯಲ್ಲಿರುವುದು ಅನ್ನದ ರಾಶಿ.
ಹಂಗೆ ಹೆಂಗ್ ಬಿಟ್ಕೊಡೋದು ಅಮ್ಮನ ಮನಿ? ಮಾತಾಟ ಎರಡು ಮೊಮ್ಮಕ್ಳಾಗೋ ಮಟ್ಟ ಅವ್ರ ಒಟ್ಟು ಪ್ರೀತಿ ಜಾಸ್ತಿನೇ ಇರ್ತತೆ.
ಉಳನ್ಕೊಡ್ರಿಂದ ಅದೇನಾ ಸಿಂಗಾರ.
ಆ, ಆ.
ಚಂದ ಹೊಡೆದು ಹೇಳ್ತಾಳ ನಮ್ಮ ದೀಕ್ಷೆ.
ಹೇಳ ದೀಕ್ಷೆ, ಹಂಗ್ಯಾಕ್ ಮಾಡತ್ತಿ?
ಹೇಳವ ಅಯ್ಯೋ ಹೇಳ್ರಿ. ಕಟಕ್ ರೊಟ್ಟಿ ಕಲ್ಲನ್ ಕಾರ್ ಚಟ್ಕೊಂಡೋಕಾನ ಆಫೀಸಿಗೆ ಕಾಂತೇಶಿ ಅಂತ ಹೇಳ್ತಾ. ಈಗ ಹಸ್ರು ದಟ್ಟಿದ್ ಹೇಳ್ತಾ ಹೇಳುವ. ಆಕಿಗೆ ಅರ್ತಿ ಬೀಳ್ತಾ ಹೇಳ್ತಾವ ಅವ್ರ ದೊಡ್ಡವ ಅರ್ತಿ ಬೀಳ್ತಾ ಆಕಿಗೆ. ಹ್ಮ್, ಹೇಳುವ. ಕೈ ಮುಗಿ ನೀನು, ಕೈ ಮುಗಿ. ಹೇಳುವ.
ಹೇಳ್ ಮಮ್ಮಿ ಅಂದೆ, ಹೇಳ್ ಬಂಗಾರ. ಹೊಲ್ ಬಿಡ್ರಿ, ಹೊಲ್ ಬ್ಯಾಡ ಬಿಡ್ರಿ.
ಒಳ್ಳೆಯಾರ ಮಗಳನ್ನ ಸೊಳ್ಳ್ಯಾಗ ನೋಡ್ತಾ ಹೇಳ್ತಾರೆ.
ದ್ರೌಪದಿಯ ಸೀರೆ ಸೆಳೆಯುವಾಗ ಶ್ರೀಕೃಷ್ಣಗೆ ಬಂತು ಸಿಟ್ಟು, ನಾನು ಇಟ್ಟುಕೊಳ್ಳೋ ಕುಂಕುಮದ ಬಟ್ಟು ಬಸನಗೌಡ್ರು ಇಟ್ಬಿಡುವ.
ಸುತ್ತ ಗೋಧಿ ಕಡ್ಲಿ ಮೂವತ್ತಾರು ಮತ್ತು
ಏ ಒಂದ್ ಹೇಳ್ರಿ. ಅಯ್ಯ ಐತ್ ಆಡ್ತಿಲ್ಲ.
ಏ ಅದೆಲ್ಲ ಏನು ಬ್ಯಾಡ್ರಿ, ಆರತಿ ಅಷ್ಟು ಮಾಡ್ರಿ ರೀ. ನೀವೇನು ಏ ಹೇಳ್ರಿ, ನಮ್ಮವ್ವ ಒಂದು ಚಂದ ಹೇಳ್ತಾಳ ನೋಡ್ರಿ, ಕೇಳ್ರಿ.
ನೀರಿಗೆ ಇಡಬ್ಯಾಡ ನೀರ್ಲ ಸರಿಗೆ ಇಡಬ್ಯಾಡ ಸರಿ ಮುತ್ತು ಬರ್ತಾವ. ದೂರ ನಿಂತು ಕೇಳ್ರಿ ದ್ರೌಪದಿ ಹೆಸರು, ಸಣ್ಣಕ್ಕೆ ನಿಂತು ಕೇಳ್ರಿ ಸರ್, ಹತ್ತು ಮಂದಿ ಕೇಳ್ರಿ ಅತ್ತಿ ಮಾವನ ಹೆಸರು, ಹತ್ತು ಬೇಸಮ್ಮನಟ್ಲೆ ಮುತ್ತು ನಿಂತ ಬಿಟ್ರೆ ಸುಖ ಸಾಕ.
ಅಕ್ಕ ನೋಡಲ್ಲಿ.
ಇನ್ನು ಸಿಟಿ ಒಳಗೆ ಐತೇನಿಲ್ಲ ಇಂಥ ಪದ್ಧತಿಗಳು, ನಮ್ಮ ಹಳ್ಳಿ ಒಳಗೆ ಮಾತ್ರ ಇನ್ನೂ ಐತ್ರಿ. ಒಡಪು ಕೇಳೋದು, ಆಮೇಲೆ ಆಶಾಡೋದು, ಒಬ್ಬೊಬ್ಬರಿಗೆ ಐದೈದು ಹೇಳೋದು, ಕಾಡೋದು ಮಾಡೋದು ಎಲ್ಲ ಐತಿ. ಆಮೇಲೆ ಆರತಿ ಮಾಡೋದು ಮುಗೀತಲ್ಲ, ಎಬ್ಸಿದ್ವಿ. ಹೋಗಿದ್ದು ಕರೆಂಟ್ ಅಂತೂ ಒಟ್ಟ ಬರಲೇ ಇಲ್ಲ. ಇನ್ನೇನು ಎಲ್ಲರೂ ಊಟ ಮಾಡಿ ನಾವು ಹೋಗಕ್ಕೆ ಸಜ್ಜಾಗ್ಬಿಡ್ತೇವೆ ಇನ್ನು. ಯಾಕಂದ್ರೆ ಮಳೆ ಒಂದು ಹೊರಗೆ ಹಚ್ಚಿ ಸುರಿಯಾಕತ್ಬಿಟ್ಟೈತಿ. ನಾವು ಕುಂತಿಂದ ನಮ್ಮ ಒಂದು ಎರಡು ಮೂರು ಶಳಕ್ಕೆ ಬಂತು ಹಂಗೆ. ಹುಡುಗರ್ನ ಅಪ್ಪಾರು ಕರ್ಕೊಂಡಿದ್ರು, ಅವರು ಹೊಳ ಹೊರಗೆ ನಾನು ಗಂಡು ಮಕ್ಳಿಗೆ ಕೊಡಾಕತ್ತಿದ್ದೆ, ಒಳಗೆ ಇವರು ಹಚ್ಚಿ ಹಚ್ಚಿ ಕೊಡಾಕತ್ತಿದ್ರು. ಅಂಟಿನೂ ಹೋಗುವಾರ, ನಾವು ಹೋಗುವಾರ, ಎಲ್ಲರೂ ಲೇಟ್ ಆಗೈತೆ ಅಂತೇಳಿ ಊಟ ಮುಗಿಸಿ ಕುಂತ್ವಿ. ಮತ್ತು ಅವ್ವಾರ ಚಹಾ ಕಾಸಿದ್ರು, ಹಂಗೆ ಹೋಗ್ತೀರ ತಂಡ್ಯಾಗ ತಡಿ ಅಂಥೇಳಿ ಅಷ್ಟ್ರ ಚಹಾ ಕುಡಿದು ಈಗ ಹೊಂಟೀವಿ ನೋಡ್ರಿ.
ಬರ್ತಂತ ತಂಗಿ ನಾವು ದಿನ.
ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ಕೊಡಾಕತ್ತಾರ ನೋಡ್ರಿ. ಇನ್ನು ನಾವು ಹೊರಡಿ ಹೊಂಟು ಬಿಡ್ತೇವೆ.
ನೀವು ಹೆಂಗ್ ಹೋಗ್ತೀರಿ? ತಾಳ ಮೇಲೆ ಹೋಗ್ತೀರಮ್ಮ?
ಅಮ್ಮಾರಿ ಕೊಟ್ರೆ
ಕುಂಕುಮ ಹಚ್ಚಿಲ್ಲ ಇನ್ನ.
ಹಾಂ ಬರ್ರಿ. ಎಲ್ಲರೂ ಗಾಡಿ ಹತ್ತಿ ಕುಂತಿದ್ದಾತ. ಇನ್ನೇನು ಗಾಡಿ ಹೊಂಟು ಬಿಡ್ತೈತಿ. ಆ ಅಂಟಿನ ಬಿಡಾಕ ಅಣ್ಣ ಹೊಂಟ. ಮಳೆ ಒಂದು ಬಿಡಾಕತ್ತಿ ಇಲ್ಲ ನೋಡ್ರಿ, ಯಾಕೆ ಮಳೆ ಐತೆ ಐತಿ. ಇನ್ನು ನಾವು ಊರು ಹೋಗಿ ಸೇರ್ಕೊಂಬಿಡ್ತೀವಿ. ಇದು ಮಳೆ ಹೆಚ್ಚು ಕಡ್ಮೆ ನಮ್ಮೂರು ಅಡ್ದಾರಿ ಮಟನೂ ಮಳೆ ಇತ್ತು ಹುಬ್ಳಿಯಾಗದು. ಆದ್ರೆ ನಮ್ಮೂರು ಅಡ್ದಾರಿಂದ ಮುಂದೆ ಊರಾಗ ಮಳೆನೇ ಇಲ್ಲ, ಒಂದು ಹನಿ ತಟ್ಟ ಅಂದ್ರಿಕಿಲ್ಲ. ನಮಗೆ ವಿಚಿತ್ರ ಅನ್ನಿಸ್ತು. ಅಲ್ಲೇ ಒಂದೀಟು ಬಿಡ್ದಂಗೆ ಸುರಿಯಾಕತ್ತಿತ್ತು. ಅಣ್ಣ ಕ್ರಾಸ್ ಮಠ ಅಂಟಿ ಬಿಟ್ಟು ಬಸ್ ಹತ್ತಿಸಿ ಬರ್ತಾರೆ, ನಾವು ಹೋಗ್ಬಿಡ್ತೀವಿ ಇನ್ನು.
ನಮ್ಮೂರ ಸಮೀಪ ಬಂತು ನೋಡ್ರಿ ನಮ್ಮ ಗಾಡಿ. ಇನ್ನು ಸ್ನೇಹಿತರೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾನೆ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಯ್, ಮತ್ತು ಮುಂದಿನ ವಿಡಿಯೋದೊಂದಿಗೆ ಸಿಗೋಣಂತ.